ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕರ್ನಾಟಕ ರಾಜ್ಯದ ಅವಧೂತರ ವರ್ತೂರು ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿದ್ದು, ಇಂದು ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಠಮಾನ್ಯ ಸಾಧು ಸಂತರು, ಅಘೋರಿಗಳು, ಅರ್ಚಕರು ಸಮಾನತೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಧಾರ್ಮಿಕ ದೇವಸ್ಥಾನದ ವಿಭಾಗವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಉನ್ನತ ಮಾರ್ಗವಾಗಿ ತೆಗೆದುಕೊಂಡು ಹೋಗಿ ಎಲ್ಲ ಗ್ರಾಮಾಂತರ ದೇವಸ್ಥಾನಗಳು, ತಾಲೂಕಾ ಮಟ್ಟ ದೇವಸ್ಥಾನಗಳು, ಜಿಲ್ಲಾ ಮಟ್ಟ ದೇವಸ್ಥಾನಗಳ ಅಭಿವೃದ್ಧಿಗೆ ಶ್ರಮಪಟ್ಟು ಎಲ್ಲರೂ ಒಗ್ಗಟ್ಟಿನ ಹಾಗೆ ನಮ್ಮ ಸಂಘಟನೆಯನ್ನು ಬೆಳೆಸಲು ನಿರ್ಧರಿಸಲಾಯಿತು. ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ವಾರಿಯ ಅವರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿ ಸಣ್ಣ ಸಣ್ಣ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಅತಿ ಶೀಘ್ರದಲ್ಲೇ ಹಮ್ಮಿಕೊಳ್ಳಲಾಗುವುದು ಮತ್ತು ಪ್ರತಿಯೊಬ್ಬರಿಗೂ ಗುರುತಿನ ಚೀಟಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಜೊತೆಗೂಡಿ ಐಡಿ ಕಾರ್ಡ್ ಸೇರ್ಪಡೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು ಎಂದು ತಿಳಿಸಿದರು. ಲಿಂಗರಾಜ್ ಕೆಎಸ್, ಬೆಂಗಳೂರು.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ವಾಲೇಪುರ
ಗುರಪ್ಪ ಸ್ವಾಮಿ ಮಠ.
ಗುರಪ್ಪ ಸ್ವಾಮಿ ಮಠ ಒಂದು ದಿವ್ಯಕ್ಷೇತ್ರದಲ್ಲಿದ್ದೀವಿ. ಇವತ್ತು ಲೈವ್ ಬರೋ ಕಾರಣ ಏನಂದರೆ, ವಿಶೇಷವಾಗಿ ಈ ಭಾಗದಲ್ಲಿ ಒಂದು ಅಧ್ಯಕ್ಷರು ಒಂದು ಸೆಲೆಕ್ಟ್ ಮಾಡಿ ಈಗ ಮಠ ಮಾನ್ಯ ಗುರುಗಳನ್ನೇ ಒಂದು ನಾವು ಅಲ್ಲಿ ಅಧ್ಯಕ್ಷ ಮಾಡಬೇಕು ಅಂತ ಸುಮಾರು ದಿನದಿಂದ ಒಂದು ನಮ್ಮ ಸಂಕಲ್ಪ ಇತ್ತು. ಈಗ ವರ್ತೂರು ಭಾಗಕ್ಕೆ ಈಗ ನಮ್ಮ ಗುರುಗಳನ್ನ ಇಲ್ಲಿ ಬಂದು ನಾವು ಭೇಟಿ ಮಾಡಿ ಇವತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಮತ್ತು ನಾನಾ ಭಾಗಗಳಿಂದ ನಾನಾ ಮಠದ ಗುರುಗಳು ಬಂದಿದ್ದಾರೆ ಇವತ್ತಿನ ಕಾರ್ಯಕ್ರಮಕ್ಕೆ. ಈಗ ಅವ್ರ ಕಡೆಯಿಂದ ಒಂದೆರಡು ಮಾತಾಡ್ಸಂತ ಒಂದು.
ನರಸಿಂಹಮೂರ್ತಿ ಸ್ವಾಮೀಜಿ ಅಂತ, ಅವಧೂತ ಸದ್ಗುರು ಸೇವಾ ಮಠ, ಯಮರಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವು ಅಲ್ಲಿಂದ ಬಂದಿದ್ದೀವಿ. ಇಲ್ಲಿ ಇವರು ನಮ್ಮನ್ನು ವಿಶೇಷವಾಗಿ ಕರೆದು ಈ ದಿನ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ಒಕ್ಕೂಟದಿಂದ ಹೆಮ್ಮೆಯ ಕಿಚ್ಚದೆಯ ಕನ್ನಡಿಗರ ಫೌಂಡೇಶನ್ ಅನ್ನೋ ಒಂದು ತಳಹದಿಯಲ್ಲಿ ನಮ್ಮನ್ನೆಲ್ಲ ಸಾಧು ಸಂತರನ್ನ, ಶರಣರನ್ನ, ಮಹಾತ್ಮರನ್ನ, ಚಿಕ್ಕ ಚಿಕ್ಕ ಮಠಾಧಿಪತಿಗಳನ್ನ, ಪೀಠಾಧಿಪತಿಗಳನ್ನೆಲ್ಲ ಒಗ್ಗೂಡಿಸಿ, ಅವನ್ನೆಲ್ಲರನ್ನು ಒಗ್ಗೂಡಿಸಿ ಅವ್ರಿಗೊಂದು ಐಡೆಂಟಿ ಕಾರ್ಡ್ ಮಾಡಿಕೊಟ್ಟು ಅವ್ರನ್ನೆಲ್ಲ ನಾವು ಒಂದು ಸಂಘಟನೆಯಲ್ಲಿದ್ದು ಅವ್ರಿಗೇನಾದರೂ ಸಮಸ್ಯೆಗಳು ಇನ್ನೊಂದು ಮತ್ತೊಂದು ಅಥವಾ ಸರ್ಕಾರ ಸಿಕ್ಕಂಥ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲ ಒಟ್ಟಾಗೋಣ ಅಂತ ಇಡೀ ರಾಜ್ಯದಿಂದ ಸುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ವರ್ತೂರ್ ಹತ್ರ ಇರೋಂಥ ಒಲೆಪುರ ನಮ್ಮ ಮುತ್ತು ಸ್ವಾಮಿಗಳು ಅಂತ ಅವರೊಂದು ಆಶ್ರಮದಲ್ಲಿ ನಿಮಗೆಲ್ಲ ನಾವು ಸಾಧು ಸಂತರೆಲ್ಲ ಚಿಕ್ಕಬಳ್ಳಾಪುರ ಎಲ್ಲ ಕಡೆಯಿಂದನೂ ಭೇಟಿ ಮಾಡಿದ್ದೀವಿ. ಈ ಒಂದು ಆ ಒಂದು ಕಾರ್ಯಕ್ರಮದ ಬಗ್ಗೆ, ಈ ಒಂದು ಸಂಘಟನೆ ರೂಪರೇಷೆಗಳ ಬಗ್ಗೆ, ಗೊತ್ತು ಗುರಿಗಳ ಬಗ್ಗೆ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಾವೆಲ್ಲ ಒಟ್ಟಾಗಿದ್ದು ಮುಂದೆ ನಾವು ಸಾಧು ಸಂತರೆಲ್ಲ ನಾವು ಮುಂದುವರಿಸಿ ಈ ಒಂದು ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಭಾಗವಹಿಸಿ ನಾವೆಲ್ಲ ಒಗ್ಗೂಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಸ್ಮೈ ಶ್ರೀ ಸಾಧು ದರ್ಶನಂ ಪಾಪನಾಶನಂ. ಸಾಧುಗಳನ್ನ ಎಲ್ಲಿ ಅವರು ಹೆಜ್ಜೆ ಇಡ್ತಾರೋ ಸತ್ಪುರುಷರು, ಸಜ್ಜನರು, ಅಲ್ಲಿ ನಂದಗೋಕುಲವಾಗುತ್ತೆ. ಆ ಕ್ಷೇತ್ರವಾಗಿ ಬೆಳೀತಾ ಇರ್ತಕ್ಕಂಥ ಗುರಪ್ಪ ಸ್ವಾಮಿ ಮಠ, ವಾಲೇಪುರ ಗ್ರಾಮ, ವರ್ತೂರು ವಾರ್ಡ್. ಇಲ್ಲಿ ಎಲ್ಲ ಕಡೆ ಬಿಷಾಗ್ನಿ ಮಠ, ಪಾಪಾಗ್ನಿ ಮಠ, ಎಮ್ರಳ್ಳಿಯಿಂದ ಸದ್ಗುರು ಅವಧೂತ ಸದ್ಗುರು ಸೇವಾಶ್ರಮ, ಅಲ್ಲಿಂದ ನಮ್ಮ ನರಸಿಂಹ ಸ್ವಾಮಿಗಳು, ನಮ್ಮ ಗೋಪಿ ಸ್ವಾಮಿಗಳು, ಇನ್ನೂ ಮುಂತಾದ ಸ್ವಾಮಿಗಳೆಲ್ಲ ಸೇರಿ ಇಲ್ಲಿ ನಾವು ಗುರಪ್ಪ ಸ್ವಾಮಿ ಮಠ ವಾಲೇಪುರದಲ್ಲಿ ಒಂದು ಮಾತುಕತೆಯನ್ನು ನಡೆಸಿದ್ವಿ. ಈ ಮಾತುಕತೆಗೆ ಪ್ರೇರಣೆಯಾಗಿ ಮುಂದಾಳತ್ವವಾಗಿ ನಮ್ಮ
ಶಿವಾರಿ.
ಶ್ರೀವಾರಿ ಅವರು ನಮ್ಮನ್ನೆಲ್ಲ ಒಗ್ಗೂಡಿಸಿದ್ರು. ಆ ಮಠಮಾನ್ಯಗಳ ಒಕ್ಕೂಟ, ಆ ವಿಭಾಗ ನಮ್ಮನ್ನೆಲ್ಲ ಒಗ್ಗೂಡಿಸಿ ನಮಗೆಲ್ಲ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ನಮ್ಮನ್ನೆಲ್ಲ ಸೇರಿಸಿ ಒಂದು ಒಗ್ಗಟ್ಟಾಗಿ ನಮ್ಮನ್ನು ಹೋಗೋದಕ್ಕೆ, ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ದೈವ ಪ್ರೇರಣೆಯಾಗಿ ನಮ್ಮೆಲ್ಲರ ಸತತ ಪ್ರಯತ್ನವಾಗಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ, ಮತ್ತು ಅವ್ರ ಮುಂದಾಳತ್ವದಲ್ಲಿ ನಾವೆಲ್ಲ ಸದಾ ಇರ್ತೀವಿ ಅಂತ ನಾನು ಭಾವಿಸ್ತೀನಿ. ನಾನು ನಿಶ್ಚಲವಾಗಿ ಅದಕ್ಕೆ ಒಳಪಟ್ಟಿರ್ತೀನಿ. ಆದ್ದರಿಂದ ಈ ಸಾಧುಗಳ ಸಂಘ, ಸಾಧು ಸಂತಾನ, ಗುರು ಸಂತಾನ, ಗುರುಮಕ್ಕಳು ಬೆಳಿಬೇಕಾಗಿ ನಮ್ಮೆಲ್ಲರ ಆಸೆ. ಈ ಆಸೆಯನ್ನು ನಮ್ಮ ಶ್ರೀವಾರಿ ಅವರು ನಡೆಸ್ಕೊಡ್ತಾರೆ ಅಂತ ನಾವೆಲ್ಲ ನಂಬಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡಿತೀವಿ ಅಂತ ಈ ನಾಲ್ಕು ಮಾತನ್ನು.
ನಾನು ಪರಶುದಾಸ ಅಂದ್ಬಿಟ್ಟು ದೇವನಹಳ್ಳಿಯ ತಾಲೂಕಿನಲ್ಲಿರುವಂತಹ ಅಣಿಘಟ್ಟ ಗ್ರಾಮದ ಶ್ರೀ ಮಾರುತಿ ಯೋಗಾಶ್ರಮದ ವತಿಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಈ ವರ್ತೂರು ಗ್ರಾಮದಲ್ಲಿ, ಈ ಓಲೇಪುರ ಒಂದು ಗ್ರಾಮದಲ್ಲಿ ನಾವು ಇವತ್ತೆಲ್ಲ ಸೇರಿಕೊಂಡು ಇವತ್ತು ಒಂದು ವಿಶೇಷ, ಒಂದು ನಿಜಕ್ಕೂ ಹೆಮ್ಮೆ ಪಡುವಂಥ ವಿಷಯ, ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದು ಸನಾತನ ಸಂಸ್ಕೃತಿಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಪ್ರಚಾರ ತುಂಬ ಎಲ್ಲೋ ಒಂದು ಕಡೆ ಮಾತ್ರ ಮಿನುಕು ಮಿಳು ಹುಳು ಥರ ಎಲ್ಲೋ ಕಡೆ ಪ್ರಜ್ವಲಿಸ್ತಾ ಐತೆ. ಅದನ್ನ ಇನ್ನಷ್ಟು ಹೆಚ್ಚಿನ ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ಒಂದು ವ್ಯವಸ್ಥೆಯನ್ನ ಈ ನಮ್ಮ ಶ್ರೀವಾರಿಯವರು ಮಾಡ್ತಾ ಇದ್ದಾರೆ. ನಿಜಕ್ಕೂ ತುಂಬಾ ಹೆಮ್ಮೆ ಪಡುವಂಥ ವಿಷಯ. ಇವರು ಹೇಳಿದಾಗ ನಂಗೆ ಅವಾಗ ಖುಷಿ ಆಯ್ತು. ಅಂತ ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ, ಇಂಥದ್ದು ಯಾವುದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸನಾತನ ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ, ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಹೋಗ್ಬಾಣ ಬನ್ನಿ ಅಂತ ಕರೆದಾಗ ತುಂಬಾ ಖುಷಿ ಆಯ್ತು, ಹೆಮ್ಮೆ ಪಡುವಂಥ ವಿಷಯ ಆಯ್ತು. ಈ ತರ ಯಾರೊಬ್ಬರು ಮಾಡ್ತಾ ಇದ್ದಾರೆ ನನಗೆ ಅಂತ ಕಣ್ಣು ಒಂಥರ ಕಿವಿ ಕೇಳಿದಾಗ, ಶ್ರವಣ ಮಾಡಿದಾಗ ಮನ್ಸಿಗೆ ಏನೋ ಖುಷಿ ಅನಿಸ್ತು. ಹಾಗಾಗಿ ನಾವು ಹೋಗಿ ಬಂದೇ ಬಿಡ್ಬೇಕು ಅಂತ ಏನೇ ಕಾರ್ಯಕ್ರಮ ಇದ್ದು ಸಹ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಇವತ್ತು ಈ ಕಡೆ ಬಂದಿದ್ದೀನಿ. ಬಂದಾಗ ಇವರ ಒಂದು ವಿಚಾರವನ್ನ ಕೇಳಿದಾಗ ತುಂಬಾ ಖುಷಿ ಆಯ್ತು ನನಗೆ. ಒಂದು ಸಂಸ್ಕೃತಿಯ ಬಗ್ಗೆ, ಈ ಸನಾತನ ಧರ್ಮ ಎತ್ತಿ ಹಿಡಿಯೋದ್ರ ಬಗ್ಗೆ ಎಲ್ಲೋ ಒಂದ್ ಕಡೆ ನಾವು ತುಂಬಾ ಪ್ರಪಂಚ, ಆಧುನಿಕ ಪ್ರಪಂಚದಲ್ಲಿ, ಲೌಕಿಕ ಪ್ರಪಂಚದಲ್ಲಿ ವಿದ್ಯಾಭ್ಯಾಸಕ್ಕಿಂತ ವಿವೇಕ ಕಡಿಮೆ ಆಗ್ಬಿಟ್ಟಿದೆ. ಇವಾಗ ಒಂದು ಕಾಲದಲ್ಲಿ ಹೇಗಿತ್ತು ಅಂದ್ರೆ ವಿವೇಕ ಜಾಸ್ತಿ ಇತ್ತು, ವಿದ್ಯಾಭ್ಯಾಸ ಕಡಿಮೆ ಇತ್ತು. ಇವಾಗ ವಿದ್ಯಾಭ್ಯಾಸ ಜಾಸ್ತಿ ಇದೆ, ವಿವೇಕ ಕಡಿಮೆ ಆಗ್ಬಿಟ್ಟಿದೆ. ಅಂದ್ರೆ ಪುಸ್ತಕಕ್ಕೆ ಜಾಸ್ತಿ ಒತ್ತನ್ನು ಕೊಟ್ಕೊಂಡು ಹೋಗಿದ್ವಿ, ನಮ್ಮ ಸನಾತನ ಸಂಸ್ಕೃತಿ ಬಿಟ್ಟು ಹೋಗ್ತಾ ಇದೀವಿ, ಎಲ್ಲ ಒಂದ್ ಕಡೆ ಜಹರ ಹೋಗ್ತಾ ಇದೀವಿ ನಾವು. ನಿಜಕ್ಕೂ ಮನುಷ್ಯ ಉದ್ಧಾರ ಬೇಕು ಅಂದ್ರೆ ನಮ್ಮ ಸನಾತನ ಸಂಸ್ಕೃತಿ ಬೇಸಲ್ಲಿರ್ಬೇಕಾಗುತ್ತೆ. ಅಡಿಪಾಯ ಎಷ್ಟು ಗಟ್ಟಿ ಇರುತ್ತೋ ಅದ್ರ ಮೇಲೆ ಬಿಲ್ಡಿಂಗ್ನ ಕಟ್ಕೊಂಡು ಹೋಗ್ತೀವಿ. ಆ ಅಡಿಪಾಯನ ಸನಾತನ ಸಂಸ್ಕೃತಿ, ಸನಾತನ ಸಂಸ್ಕಾರ, ಈ ಧರ್ಮ, ಆ ಒಂದು ಕಾರ್ಯಕ್ರಮ ನಂಗೆ ನಿಜಕ್ಕೂ ಹೆಮ್ಮೆ ಆಗ್ತೈತೆ. ಇಂತಹ ಒಂದು ಕಾರ್ಯಕ್ರಮ ಶ್ರೀವರೇ ಮಾಡ್ತಾರೆ ಅಂದ್ರೆ ನನಗೆ ತುಂಬಾ ಖುಷಿ ಕೊಡ್ತೈತೆ. ಇಂತಹ ಕಾರ್ಯ ಹೆಚ್ಚು ಹೆಚ್ಚು ನಡಿಬೇಕು, ಎಲ್ಲ ಸಾಮಾನ್ಯ ಜನರಿಗೂ ತಲುಪಿಸಿ ನಮ್ಮ ಸನಾತನ ಸಂಸ್ಕೃತಿ ಎಲ್ಲರಿಗಿಂತ ಪುರಾತನವಾದಂಥದ್ದು, ತುಂಬ ಇತಿಹಾಸಕ್ಕೆ ಮೊದಲನೇ ಬೇಸಾಗಿರುವಂಥದ್ದು ಅಂತ ಗೊತ್ತಾಗಬೇಕು. ಮತ್ತೆ ಆ ಒಂದು ಸಂಘಟನೆ ಕೇವಲ ಸಾಧುಗಳಲ್ಲಿ ಮಾತ್ರ ಸಾಧ್ಯ. ಸಾಧುಗಳಲ್ಲಿ ಒಗ್ಗಟ್ಟಾಯಿತು ಅಂತಂದ್ರೆ ಎಲ್ಲರೂ ಜೀವನ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಕಡೆ ಏಳಿಗೆನೂ ಆಗುತ್ತೆ. ಅವರ ಮಾರ್ಗದರ್ಶನ ನಡೆದಿದೆಯಾ ಆದ್ರೆ ಜೀವನ ಫಲಕಾರಿಯಾಗಿರುತ್ತೆ. ನಾವು ಮಾಡೋ ಕೆಲಸ ಸಕ್ಸಸ್ ಕಾಣ್ತೀವಿ. ಒಂದು ಉತ್ತಮ ಹಾದಿ ಇದು. ನಿಜಕ್ಕೂ ತುಂಬ ಖುಷಿ ಪಡುವಂಥ ವಿಷಯ. ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ. ನಿಮ್ಮ ವೇದಿಕೆ ಇವತ್ತು ನಮಗೆ ಸಿಕ್ಕಿದ್ದು, ನಿಮ್ಮ ಒಂದು ಒಡನಾಟ ನಾವು ಬೆರೆತಿದ್ದು ತುಂಬ ಖುಷಿ ಆಗ್ತೈತೆ. ನಿಮ್ಮ ಕಾರ್ಯ ಏನಿದೆ ಅದು ನಡೀಲಿ. ಇಂಥ ಒಂದು ಸಾಧುಗಳನ್ನ ಒಂದುಗೂಡಿಸಿ, ಯಾಕೆಂದ್ರೆ ಸಾಧುಗಳು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಬೇರೆ ರೀತಿ ನೋಡೋ ಒಂದು ಅವಕಾಶ ಕೆಲವು ದೃಷ್ಟಿಯಲ್ಲಿದೆ. ಆದ್ರೆ ಇವತ್ತು ಅವರೆಲ್ಲರೂ ಒಂದ್ ಕಡೆ ಸೇರ್ಸೋದಿದೆಯಲ್ಲ, ಅಂದ್ರೆ ಪ್ರತಿಯೊಬ್ಬರು ಅವರವರ ಸಾಧನೆ ನಡೀತಾ ಇರ್ತಾರೆ, ಅವರವರ ಮಾರ್ಗದಲ್ಲಿ ನಡೀತಾ ಇದೆ. ಆದ್ರೂ ಸಹ ಪ್ರತಿಯೊಬ್ಬರಲ್ಲೂ ಒಂದೊಂದು ಎನರ್ಜಿ ಇರುತ್ತೆ, ಒಂದು ವಿಶೇಷ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಗಳೆಲ್ಲ ಒಂದ್ ಕಡೆ ಸೇರಿದಾಗ ದೇಶನ ಅಭಿವೃದ್ಧಿ ಯಾವ ಪಥದ ಬೇಕಾದ್ರೂ ಸಾಗಿಸ್ಬೋದು ನಾವು. ಅಂತ ಉತ್ತಮವಾದ ಕಾರ್ಯಕ್ಕೆ ನಾವು ನಡೆಸಬೇಕು ಅಂದ್ರೆ, ಆ ಹಾದಿ ನಡೆಸಬೇಕು ಅಂತಂದ್ರೆ ಈ ಸಾಧುಗಳ ಒಗ್ಗಟ್ಟು ತುಂಬಾ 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 ಅವಶ್ಯಕತೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ. ಆ ಒಂದು ಕಾರಣದಿಂದ ಇದು ಎಲ್ಲ ಕಡೆ ಹಬ್ಲಿ ಅಂತ ಹೇಳ್ತಾ, ಇವರ ಒಂದು ಸಂಘಟನೆ ತುಂಬಾ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ ನಾನು ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮಾರುತಿ.
ವಿಶೇಷವಾಗಿ ನಮ್ಮ ಸಂಘಟನೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಾವೇ ಖುದ್ದಾಗಿ ಹೋಗಿ ಎಲ್ಲ ಗುರುಗಳನ್ನ ಭೇಟಿ ಮಾಡಿ, ಈ ಭೇಟಿ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ ಅವ್ರ ಆಶೀರ್ವಾದ ನನ್ಗೆ ಜಾಸ್ತಿ ಇದೆ. ಏನಕ್ಕೆ ಅಂದರೆ ಯಾವುದೋ ಜನ್ಮದ ಪುಣ್ಯ ಅಂತ ಕಾಣೋದು, ಈ ಥರ ಗುರುಗಳನ್ನೆಲ್ಲ ಹೋಗಿ ಭೇಟಿ ಮಾಡಿ ಅವ್ರ ಜೊತೆ ಒಂದು ಒಡನಾಟ. ಇವತ್ತು ಸಂಘಟನೆ ಅಂದರೆ ಬರೇ ಬೇರೆ ಬೇರೆ ಲೆಕ್ಕ ವಗೇರೆ ವಗೇರೆ ಇದೆ. ಆದರೆ ನಾವು ನಮ್ಮ ಹಿಂದುತ್ವ ಪ್ಲಸ್ ನಮ್ಮ ಹಳೆ ಸಂಪ್ರದಾಯಗಳು, ಆಮೇಲೆ ಈಗಿನ ಬೆಳೆಯೋ ಮಕ್ಕಳುಗಳಿಗೆ ಹಿರಿಕರು ಅವರ ಆಶೀರ್ವಾದ ಇರಬೇಕು, ಆಮೇಲೆ ಆ ಸಂಪ್ರದಾಯಗಳು ತಿಳ್ಕೊಬೇಕು ಅನ್ನೋದು ನನ್ನ ಒಂದು ಹೋರಾಟ. ಸದಾ ಯಾವಾಗಲೂ ನಮ್ಮ ಎಲ್ಲ ಗುರುಗಳ ಆಶೀರ್ವಾದ ನನ್ನ ಮೇಲೆ ಹೆಚ್ಚಾಗಿ ಸಂಘಟನೆ ಮೇಲೆ ಇರಲಿ ಅಂತ ಕೇಳ್ಕೊತಾ ಹೋದೆ.
ಪರಿವಾರ ನಾವು ಬಂದಿದ್ದೀವಿ. ನಾವು ಸಾಧು ಪುರುಷಗಳು. ನಮ್ಮ ಬಿಸಾಗಿನಿಂದ ಚಿಕ್ಕಬಳ್ಳಾಪುರ ತಾಲೂಕು ಡಿಸ್ಟಿಕ್ಕು, ಅಲ್ಲಿಂದ ಬಂದು ಸಾಧು ಪುರುಷಗಳು ನಾಗಸ್ವಾಮಿಗಳು ಬರೋದಕ್ಕೊಂದು ಆಸ್ಪದ ಕೊಟ್ಟವ್ರೆ. ಅಲ್ಲಿ ನಮ್ಮ ಗುರುಗಳೆಲ್ಲನೂ ಬಂದು ಆಶೀರ್ವಾದ ಮಾಡಿ ನಮಗೆ ಗುರು ಶಿಕ್ಷೆ ಕೊಟ್ಟು ದೀಕ್ಷೆ ಕೊಟ್ಟು ಹೋಗ್ತಾರೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೆಲವರೆಲ್ಲನೂ ಅಭಿವೃದ್ಧಿ ಮಾಡೋಕೆ ಕೊಡ್ತಾಯಿಲ್ಲ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನೋಡಿ ಮಾಡಬೇಕಂತೇಳಿ ಈ ಪ್ರಾರ್ಥನೆಗೆ ನಾನು.
ರಕ್ಷಿತೆ ಅಂತ ಹೇಳಿದ್ದಾರೆ ದೊಡ್ಡ ನಮ್ಮ ಗುರು ಹಿರಿಯರು. ಆದ್ದರಿಂದ ನಾವು ಇವತ್ತು ಒಂದು ಈ ಧರ್ಮವನ್ನು ನಾವು ಕಾಪಾಡಿದ್ರೆ ನಮ್ಗೆ ಈ ಧರ್ಮ ರಕ್ಷಣೆ ಕೊಡ್ತಾರೆ. ಈ ಧರ್ಮನ ಬೆಳೆಸಬೇಕು, ಉಳಿಸಬೇಕು. ನಾಳೆ ನಮ್ಮ ಬರುವಂಥ ಪೀಳಿಗೆಗೆ ನಾವು ಒಂದು ಧರ್ಮನ ಶಿಕ್ಷಣ ಮಾಡಿಕೊಡ್ಬೇಕು ಅಂತ ನಾವು ಒಂದು ಒಗ್ಗಟ್ಟು ಮಾಡಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ ವಾದಕ್ಕೆ.
ಹೆಸರು
ನಮ್ಮ ಹೆಸರು ಚಿಕ್ಕಬಳ್ಳಾಪುರ. ನಮ್ಮ ಹೆಸರು ಗೋಪಿಸ್ವಾಮಿ ಅಂತ, ಚಿಕ್ಕಬಳ್ಳಾಪುರ.
ಭಾಗಕ್ಕೆ ನಮ್ಮ ಆಸೆ ಬೆಂಗಳೂರು ಪೂರ್ವ ಹೋಗ್ತಾ ಇದೆಯಾ, ಲೈವ್ ಹೋಗ್ತಾ ಇದೆಯಾ? ಬೆಂಗಳೂರು ಪೂರ್ವ ಭಾಗಕ್ಕೆ ಧಾರ್ಮಿಕ ಇದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಗುರುಗಳನ್ನ ಮಾಡೋಣ ಅಂತ. ಯಾಕಂದರೆ ಅವ್ರ ಹತ್ರ ನಾನು ಡೈರೆಕ್ಟಾಗಿ ಇನ್ನೂ ಏನೂ ಕೇಳಿಲ್ಲ. ಈಗ ಒಂದು ಮಾತು ಕೇಳಿಬಿಟ್ಟು ಪರ್ಮಿಷನ್ ತೊಗೊಂಡು ಎಲ್ಲ ಗುರುಗಳ ಸಮ್ಮುಖದಲ್ಲಿ ಅಲೌನ್ಸ್ ಮಾಡೋಣ ಅಂತ ನಂದು ಇಚ್ಛೆ ಗುರುಗಳು. ಯಾಕಂದರೆ ಏಕಾಏಕಿ ಹೇಳ್ಬಿಟ್ಟಾಗ ಅವ್ರ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ ಅಂತ ಗೊತ್ತಿರಲ್ಲ.
ಇಲ್ಲ ಸರ್, ನಂದೇನಿಲ್ಲ.
ಗುರುಗಳೇ, ಈಗ ತಮ್ಮನ್ನು ಬೆಂಗಳೂರು ಪೂರ್ವ ಇದಕ್ಕೆ ಒಂದು ಅಧ್ಯಕ್ಷರಾಗಿ ಘೋಷಣೆ ಮಾಡೋಣ ಅಂತ ನಮ್ಮ ಸಂಘಟನೆ ವತಿಯಿಂದ ತಾವು ಇದಕ್ಕೇನು ಹೇಳಕ್ಕೆ ಬಯಸ್ತೀರಿ?
ಸರಿ, ಈ ಜವಾಬ್ದಾರಿಯನ್ನು ನಾನು ವಹಿಸಿಕೊಂಡು ಸಾಧು ಸತ್ಪುರುಷರನ್ನ ಒಗ್ಗೂಡಿಸುವಂಥ ಕೆಲಸ ಮಾಡಿ ಸಾಧು ಸತ್ಪುರುಷರ ಸೇವೆಯನ್ನು ಮಾಡ್ತಾ ಬೇರೆ ಎಷ್ಟೇ ಕೆಲಸ ಇದ್ದರೂ ಎಷ್ಟೇ ಕಾರ್ಯಕ್ರಮಗಳಿದ್ದರೂ ಬಿಟ್ಟು ಈ ಒಂದು ಸಾಧು ಸಂತರ ಪಾದ ಸೇವೆಯನ್ನು ಮಾಡ್ತಾ ಇಲ್ಲಿ ಭಗವಂತ ನಿನ್ನಲ್ಲಿದ್ದಾನೆ ನನ್ನಲ್ಲಿದ್ದಾನೆ ಅನ್ನೋ ಬಗ್ಗೆ ನೀನೆಚ್ಚು ನಾನೆಚ್ಚು ಅಂತ ಏನೂ ಇಲ್ಲ.
ಒಂದು ಒಂದು
ಎಲ್ಲೆಲ್ಲೂ ಇರ್ತಕ್ಕಂಥವನು ಭಗವಂತನೇ ಆಗಿರುವಾಗ ಅಣುರೇಣು ತೃಣಕಾಷ್ಟ ಮೂಲದಲ್ಲೂ ಅವನೇ ಇದ್ದಾನೆ. ಹಂಗಿರುವಾಗ ಭಗವಂತ ನಿನ್ನಲ್ಲೂ ನನ್ನಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಗಿಡ ಮರಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇರುವಾಗ ಎಲ್ಲರ ಸೇವೆಯನ್ನು ಮಾಡ್ತಾ ಹೋಗ್ಬೇಕಾಗಿದ್ದು ಮನುಷ್ಯನ ಕರ್ತವ್ಯ. ಅಂಥದ್ದು ನಾವೊಬ್ಬ ಸಾಧುವಾಗಿ ಹುಟ್ಟಿದ ಮೇಲೆ ಪ್ರತಿಯೊಂದರಲ್ಲೂ ದೇವರನ್ನು ಕಾಣೋದು ನಮ್ಮ ಅನುಭವ. ಆ ಅನುಭವ ಆಗಿರ್ತಕ್ಕಂಥ ಸಾಧು ಸತ್ಪುರುಷರು ನಮ್ಮಲ್ಲೆಲ್ಲರೂ ಇಲ್ಲಿ ಸೇರಿದ್ದೀವಿ. ಅವ್ರ ಸೇವೆ ಮಾಡ್ತಾ ನಾನು ಅವ್ರು ಕೊಟ್ಟಂಥ ಒಂದು ಪದವಿಯನ್ನು ನಿರ್ವಹಿಸ್ತೀನಿ ಅಂತ ಇಲ್ಲಿ ನಿಮ್ಮೆಲ್ಲರದ್ರಲ್ಲೂ ಪ್ರಮಾಣ ಸತ್ಯವಾಗ್ಲೂ ನಾನು ನಡೆಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀನಿ.
ಈಗ ಹಾಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ತಾಲೂಕು ಹೋಬಳಿ ಮಟ್ಟಕ್ಕೆ ಮತ್ತು ಚಿಕ್ಕಬಳ್ಳಾಪುರ ಈ ಕಡೆ ಭಾಗಕ್ಕೆಲ್ಲ ಒಂದೊಂದು ಗುರುಗಳ ಮಾರ್ಗದರ್ಶನ ತಗೊಂಡು ಅಲ್ಲಿ ಯಾವ್ಯಾವ ಪೋಸ್ಟಿಂಗ್ ಯಾರ್ಯಾರಿಗೆ ಒಂದು ಕೊಟ್ಟಾಗ ಸೂಕ್ಷ್ಮ ಅವರು ಅದನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಒಂದು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಇಷ್ಟು ಹೆಚ್ಚಾಗಿ ಇವತ್ತು ನಮಗೆ ಎಲ್ಲ ಮಠಾಧಿಪತಿಗಳು ಸಮಯ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಸಂಘಟನೆ ವತಿಯಿಂದ ಮತ್ತು ನನ್ನ ಪರ್ಸ್ನಲ್ ಆಗಿ ತುಂಬ ಹೃದಯ ಧನ್ಯವಾದಗಳು.